ಹರಿ ಶ್ರೀನಿವಾಸ ಲಕ್ಷ್ಮೀದೇವಿ ಪೂಜೆ ಹಾಡು. ಪೂಜಿಪೆನೇ ನಿನ್ನ, ಪೂಜಿಪೆನೇ ನಿನ್ನ, ಪೂಜಿಪೆನೇ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ, ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ್ನ ಮಾಡೆನ್ನ ಪೂಜಿಪೆನೇ ನಿನ್ನ, ಪೂಜಿಪೆನೇ ನಿನ್ನ. ಅಂಬುಜಾಕ್ಷಿಯೇ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನೇ. ಪೀತಾಂಬರವನ್ನುಟ್ಟು ಸರ್ವಾಭರಣವಿಟ್ಟು, ಪೀತಾಂಬರವನ್ನುಟ್ಟು ಸರ್ವಾಭರಣವಿಟ್ಟು ವರಮಣಿ ಮಂಟಪಕ್ಕೆ ಬಾರೇ ನಾರಾಯಣಿ ಪೂಜಿಪೆನೇ ನಿನ್ನ, ಪೂಜಿಪೆನೇ ನಿನ್ನ. ಅರ್ಘ್ಯ ಪಾದ್ಯಾಚಮನ ಮಧುಪರ್ಕದಿಂದಲಿ ಅಗ್ರಪೂಜೆಯ ಗೈವೇ. ಅರ್ಘ್ಯ ಪಾದ್ಯ ಆಚಮನ ಮಧುಪರ್ಕದಿಂದಲಿ ಅಗ್ರಪೂಜೆಯ ಗೈವೇ. ಸಮುದ್ರ ಸುತಳೆ ಶುದ್ಧ ಮನಸ್ಸಿನಲ್ಲಿ, ಸಮುದ್ರ ಸುತಳೆ ಶುದ್ಧ ಮನಸ್ಸಿನಲ್ಲಿ ಶುಭ್ರವಾದ ವಸ್ತ್ರ ಅರ್ಪಿಸುವೆ ನಮ್ಮ ಪೂಜಿಪೆನೇ ನಿನ್ನ, ಪೂಜಿಪೆನೇ ನಿನ್ನ. ಅರಿಶಿನ ಕುಂಕುಮ ಕರದಲ್ಲಿ ಹಿಡಿದೆತ್ತಿ ಹರ್ಷದಿಂದಿರಿಸುವೆನೇ. ವರಮಹಾಲಕ್ಷ್ಮಿಯೇ ವರಗಳ ನೀಡೆಂದು, ವರಮಹಾಲಕ್ಷ್ಮಿಯೇ ವರಗಳ ನೀಡೆಂದು ಶಿರಬಾಗಿ ನಮಿಸುವೆ ಕರವೀರ ಪುರನಿಲಯೇ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ. ಮಲ್ಲಿಗೆ ಕ್ಯಾದಿಗೆ ಕಲ್ಹಾರ ಪುಷ್ಪ ತಂದು ಎಲ್ಲ ಸಮರ್ಪಿಸುವೆ. ಬಲ್ಲಿದ ಭಕ್ತರ ಅಭೀಷ್ಟವ ಸಲ್ಲಿಸೆಂದು, ಬಲ್ಲಿದ ಭಕ್ತರ ಅಭೀಷ್ಟವ ಸಲ್ಲಿಸೆಂದು ವೈಕುಂಠ ಕೊಲ್ಲಾಪುರದಲ್ಲಿರುವ ತಾಯೇ ಪೂಜಿಸುವೆ ನಿನ್ನ, ಪೂಜಿಸುವೆ ನಿನ್ನ. ಸಡಗರದಿಂದಲೇ ಮಡದಿರೆಲ್ಲರೂ ಉಡಿಯ ತುಂಬುವರಮ್ಮ. ಬಿಡಿ ಮಲ್ಲಿಗೆ ತಂದು ನಡುಮುಡಿಗಾಕಲು, ಬಿಡಿ ಮಲ್ಲಿಗೆ ತಂದು ನಡುಮುಡಿಗಾಕಲು ಕಡಲ ಶಯನ ರಾಣಿ ನಡೆದು ಬಾರಮ್ಮ ತಾಯಿ ಪೂಜಿಸುವೆ ನಿನ್ನ, ಪೂಜಿಪೆನೆ ನಿನ್ನ.
ಹರಿಯ ಪಟ್ಟದ ರಾಣಿ ದೋಷ ವಿವರ್ಜಿತೆ ಮೀಸಲು ತಂದಿರುವೆ. ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು, ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು ಅಷ್ಟೈಶ್ವರ್ಯವ ನೀಡೇ ಲಕ್ಷ್ಮೀದೇವಿಯೇ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ. ನಿತ್ಯ ತೃಪ್ತಳೆ ನಿನಗೆ ಮುತ್ತಿನಾರುತಿ ಮಾಡಿ ಭಕ್ತಿಯಿಂದೆರಗುವೆನೇ. ನಿತ್ಯ ತೃಪ್ತಳೆ ನಿನಗೆ ಮುತ್ತಿನಾರುತಿ ಮಾಡಿ ಭಕ್ತಿಯಿಂದೆರಗುವೆನೇ. ದಂಪತ್ತು ಸಂಪತ್ತು ಹೆತ್ತ ಮಕ್ಕಳ ನಿತ್ತು, ದಂಪತ್ತು ಸಂಪತ್ತು ಹೆತ್ತ ಮಕ್ಕಳ ನಿತ್ತು ಆಪತ್ತು ಬಿಡಿಸಮ್ಮ ಅನಂತಾದ್ರೀಶನ ರಾಣಿ, ಆಪತ್ತು ಬಿಡಿಸಮ್ಮ ಅನಂತಾದ್ರೀಶನ ರಾಣಿ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ, ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ್ನ ಮಾಡೆನ್ನ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ. ಹರೇ ಶ್ರೀನಿವಾಸ.